ಒತ್ತಡಕ್ಕೆ ಸಿದ್ದರಾಮಯ್ಯ ಕೂಡ ಮಣಿದ್ರು ಅಂತ ಅನ್ಸಲ್ವ?
ನಾನು ಹೇಳಿದ್ದಲ್ಲ ಇದು, ಸಿದ್ದರಾಮಯ್ಯನವ್ರ ಮಗ ಯತೀಂದ್ರನೇ ಹೇಳಿದ್ದು. ಪ್ರಬಲ ಜಾತಿಗಳ ಒತ್ತಡಕ್ಕೆ ಈ ಜಾರಿ ತರಕ್ಕಾಗಲಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವ್ರ ಉತ್ತರ ಏನು? ಪ್ರಬಲ ಜಾತಿ ಅಷ್ಟೇ ಅಲ್ಲ, ಹಿಂದುಳಿದವರು ಒತ್ತಡ ಮಾಡ್ರು ಬೇಡ ಅಂತ ಅಂತ. ಯಾವಾಗ ಬೇಡ ಅಂದ್ರೆ ಇವರಿಗೆ?
ಯೂ ಟರ್ನ್ ತಗೊಂಡ್ರು ಸಿದ್ದರಾಮಯ್ಯ.
ಹಾ
ಸಿದ್ದರಾಮಯ್ಯ ಯೂ ಟರ್ನ್ ತಗೊಂಡ್ರು.
ಹಾ ಯೂಟರ್ನ್ ತಗೊಂಡ್ರು. ನಾನು ಅದಕ್ಕೋಸ್ಕರ ಹೇಳ್ತಿರೋದು, ಈ ಹಿಂದುಳಿದವ್ರನ್ನ ದಲಿತರನ್ನ ಆ ಹೆಸರಲ್ಲಿ ಇಟ್ಕೊಂಡೇನೆ ರಾಜ್ಯದಲ್ಲಿ ಕಾಂಗ್ರೆಸ್ಸು ಅವತ್ತಿಂದ ರಾಜಕಾರಣ ಮಾಡ್ಕೊಂಡ್ಬಂದು ಅಧಿಕಾರಕ್ಕೆ ಬಂದರು. ಈಗ ಆ ದಲಿತರನ್ನು ಹಿಂದುಳಿದವ್ರನ್ನು ಪಕ್ಕಕ್ಕೆ ಸರಿಸಿ ಹೇಗೋ ಕೇಂದ್ರ ನಾಯಕರು ಆಶೀರ್ ಕೃಪಾಶೀರ್ ಇರಬೇಕು ಅಂತೇಳಿ ಒಪ್ಕೊಂಬಂದಿದ್ದಾರೆ. ಯಾವ ಕಾರಣಕ್ಕೂ ದಲಿತರು ಹಿಂದುಳಿದವರು ಇದನ್ನು ಕ್ಷಮಿಸಲ್ಲ. ಇದು ನನ್ನ ಅಭಿಪ್ರಾಯ.
ಅಲ್ಲ, ತಾವೊಬ್ರು ಒ ಬಿ ಸಿ ಲೀಡರ್ ಆಗಿ ಮುಖ್ಯಮಂತ್ರಿ
ನಾನು ಒ ಬಿ ಸಿ ಲೀಡರ್ ಅಲ್ಲ, ನಾನೊಬ್ಬ ಹಿಂದೂ.
ಒಬ್ಬ ಸಿದ್ದರಾಮಯ್ಯನವ್ರನ್ನ ಖುದ್ದಾಗಿ ಭೇಟಿ ಮಾಡಿ ಏನ್ ಪತ್ರ ಕೊಟ್ಟಿಲ್ಲ, ಕನ್ವಿನ್ಸ್ ಮಾಡಿದ್ರು.
ಹೌಸಲ್ಲೇ ಮಾತಾಡಿದ್ದೀನಿ ರೀ ನಾನು, ನಾನೊಬ್ಬನೇ ಅಲ್ಲ. ಆ ಒಂದು ಹೌಸಲ್ಲಿ ತೆಗೆಸಿ ಮನೆ ಶಂಕರಮೂರ್ತಿಯವರು ಸಭಾಧ್ಯಕ್ಷರು, ನಾನು, ಎಚ್ ಎಂ ರೇವಣ್ಣ, ಉಗ್ರಪ್ಪ, ಮೂರೂ ಜನನು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಪತ್ರ ಕೊಟ್ಟು ಸಭಾಧ್ಯಕ್ಷರು ಕೊಟ್ಟು ಚರ್ಚೆ ಮಾಡಿ, ಆ ಚರ್ಚೆ ಸಂದರ್ಭದಲ್ಲಿ ಪ್ರಾರಂಭಕ್ಕೆ ಉತ್ತರ ಕೊಟ್ಟಿದ್ದು ಆಂಜನೇಯ ಹೌಸಲ್ಲಿ. ಅದಾದ್ಮೇಲೆ ಸಿದ್ದರಾಮಯ್ಯ ಬಂದರು, ಇಲ್ಲ ನಾವು ಮಾಡೇ ಮಾಡ್ತೇವೆ ಅಂತ. ಇಷ್ಟು ಮಾಡಿದಂಥವ್ರು ಈಗ ಕಾಂಗ್ರೆಸ್ ನಾಯಕರು ಹೇಳಿದ್ರು ಅಂತ ಯೂಟರ್ನ್ ತಗೋತಾರಲ್ಲ, ಯಾಕೆ ಯೂಟರ್ನ್ ತಗೋತಾರೆ? ಅವ್ರ ಮಾತು ಕೇಳಲಿ ಅಂದ್ರೆ ಮುಖ್ಯಮಂತ್ರಿ ಸ್ಥಾನ ಹೋಗುತ್ತೆ. ಕೊನೆ ಕಾಲದಲ್ಲಿ ಯಾಕೆ ಕಳ್ಕೊಳ್ಕೋಬೇಕು? ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಸ್ವಾರ್ಥದ ಅಧಿಕಾರದ ಲಾಲಸೆಗೆ ಹಿಂದುಳಿದವ್ರನ್ನ ದಲಿತರನ್ನ ಬಲಿ ಕೊಡ್ತಾ ಇದ್ದಾರೆ.